ಮುಂಬೈ ಲೋಕಲ್ ಟ್ರೈನ್ನ ದಿನನಿತ್ಯ ಅವಸ್ಥೆನೆ. ಆ ಪರಿ ರಶ್ ಬೇರೆಲ್ಲೂ ಕಾಣ್ಲಿಕ್ಕಿಲ್ಲ. ಅಂತಹ ಜನಜಂಗುಳಿ ಟ್ರೈನ್ನಲ್ಲಿ ಅನಿರೀಕ್ಷಿತ ಘಟನೆಯೊಂದು ನಡೆದಿದೆ. ಇದೊಂದು ಮಾನವೀಯತೆಯ ಧೈರ್ಯದ ಕತೆ. ಮನುಷ್ಯತ್ವವೇ ಇಲ್ಲದೆ ಮೃಗಗಳಿಗಿಂತಲೂ ಹೀನಾಯವಾಗಿ ಪೈಶಾಚಿಕ ಕೃತ್ಯಗಳ ಮೂಲಕ ಸುದ್ದಿಗೀಡಾಗುವ ಸಮಾಜದ ದುಷ್ಟಜನರ ನಡುವೆ ಆಗಾಗ ಅಲ್ಲೊಂದು ಇಲ್ಲೊಂದು ಮನಸ್ಸಿಗೆ ಖುಷಿ ಕೊಡುವ, ತೃಪ್ತಿ ತರುವ ಘಟನೆಗಳನ್ನು ಕಂಡಾಗ ಆಗೋ ಸಮಾಧಾನ ಅಷ್ಟಿಷ್ಟಲ್ಲ. ಎಸ್ ವೀಕ್ಷಕರೇ, ಅಕ್ಟೋಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯರಾತ್ರಿ ಸುಮಾರು ಒಂದು ಗಂಟೆಗೆ ಜನಜಂಗುಳಿಯ ಮುಂಬೈ ಲೋಕಲ್ ಟ್ರೈನ್ನಲ್ಲಿ ವೀರ ಯೋಧನಂತಹ ವ್ಯಕ್ತಿ ಒಬ್ಬ ಮಹಿಳೆಯನ್ನ ಪ್ರಸವದ ತೀವ್ರ ನೋವಿನಲ್ಲಿ ತತ್ತರಿಸುತ್ತಿರುವುದನ್ನು ಗಮನಿಸ್ತಾನೆ. ಆ ಕ್ಷಣದಲ್ಲಿ ಸುತ್ತಲಿನ ಎಲ್ಲರೂ ವಿಚಲಿತರಾದ್ರು. ಒಬ್ಬ ವ್ಯಕ್ತಿ, ವೃತ್ತಿಯಲ್ಲಿ ಮ್ಯೂಸಿಷಿಯನ್ ವಿಕಾಸ್ ದಿಲೀಪ್ ಬೆಡ್ರೆ, ಧೈರ್ಯದಿಂದ ಒಂದು ನಿಮಿಷವೂ ಯೋಚಿಸದೆ ಅವರು ಎಮರ್ಜೆನ್ಸಿ ಚೈನ್ ಎಳೆದು ರಾಮ್ ಮಂದಿರ್ ಸ್ಟೇಷನ್ ಬಳಿ ಟ್ರೈನ್ ನಿಲ್ಲಿಸಿಯೇ ಬಿಡ್ತಾರೆ. ಪರಿಸ್ಥಿತಿ ಅತ್ಯಂತ ಗಂಭೀರವಾಗಿತ್ತು. ಶಿಶು ಅರ್ಧದಷ್ಟು ಒಳಗೆ, ಅರ್ಧದಷ್ಟು ಹೊರ ಬಂದಿರಲಿಲ್ಲ. ಕೋಚ್ನಲ್ಲಿ ಭಯದ ವಾತಾವರಣ ಹರಡಿತ್ತು. ಇತರರು ಆಘಾತದಲ್ಲಿ ಏನೂ ತೋಚದೆ ನಿಶ್ಚಲರಾಗಿದ್ರೆ ವಿಕಾಸ್ನ ಮಾನವೀಯತೆಯ ಬೆಳಕು, ಆ ಕ್ಷಣದ ಧೈರ್ಯ ಎರಡು ಜೀವಕ್ಕೆ ಆಶಾಕಿರಣವಾಯಿತು. ಹೇಗೆಂದ್ರೆ, ಆ ಎರಡು ಜೀವಗಳ ನಿರ್ಣಾಯಕ ಕ್ಷಣದಲ್ಲಿ ಅವರು ತಮ್ಮ ಇಬ್ಬರು ಡಾಕ್ಟರ್ ಸ್ನೇಹಿತರನ್ನ ಮಧ್ಯರಾತ್ರಿ ಒಂದು ಗಂಟೆಗೆ ವಿಡಿಯೋ ಕಾಲ್ ಮೂಲಕ ಸಂಪರ್ಕಿಸ್ತಾರೆ. ಅವರ ತಜ್ಞ ಮಾರ್ಗದರ್ಶನದೊಂದಿಗೆ ವಿಕಾಸ್ ಶಿಶುವಿನ ತಲೆಯನ್ನ ಆತ್ಮೀಯವಾಗಿ ಹಿಡಿದು ನಾಜೂಕಾಗಿ ಪ್ರಸವವನ್ನ ಸುಗಮಗೊಳಿಸಿ ಅಂಬ್ಲಿಕಲ್ ಕಾರ್ಡ್ ಕಟ್ ಮಾಡಿ ಕಟ್ತಾರೆ. ಎಲ್ಲ ಅಡೆತಡೆಗಳ ನಡುವೆಯೂ ಒಂದು ಆರೋಗ್ಯವಂತ ಗಂಡು ಶಿಶು ಪ್ಲಾಟ್ಫಾರ್ಮ್ನಲ್ಲಿ ಜನ್ಮ ತಾಳಿತು. ಅಷ್ಟೊತ್ತಿಗೆ ಆಂಬ್ಯುಲೆನ್ಸ್ ಕೂಡ ಬಂದು ಕುಟುಂಬದೊಂದಿಗೆ ಅಮ್ಮ ಮಗು ಕ್ಷೇಮವಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಮುಂದುವರಿತಾರೆ. ವಿಕಾಸ್ಗೆ ಮನಸ್ಸು ಹೃದಯ ತುಂಬಿದ ಧನ್ಯವಾದಗಳನ್ನ ತಿಳಿಸ್ತಾ, ವಿಕಾಸ್ರ ಅಪಾರ ಧೈರ್ಯ, ತ್ವರಿತ ಚಿಂತನೆ ಮತ್ತು ಕರುಣೆ ಇಬ್ಬರು ಜೀವಗಳನ್ನ ಉಳಿಸಿದ ಆ ಮಹಾನ್ ಕ್ಷಣ. ಈ ಹೃದಯಸ್ಪರ್ಶಿ ಘಟನೆ ನಮ್ಮನ್ನ ಪ್ರೇರೇಪಿಸುತ್ತದೆ. ಜೀವನದ ಅನಿರೀಕ್ಷಿತ ಕ್ಷಣಗಳಲ್ಲಿ ಧೈರ್ಯ ಮತ್ತು ಸಹಾನುಭೂತಿ ನಮ್ಮನ್ನ ಹೀರೋಗಳನ್ನಾಗಿ ಮಾಡಬಲ್ಲದು. ಈ ರೀತಿಯ ಹೀರೋಗಳು ನಮ್ಮ ನಡುವೆಯೇ ಇರ್ತಾರೆ. ಸಾಮಾನ್ಯ ಮನುಷ್ಯನಲ್ಲಿಯೂ ಅಸಾಮಾನ್ಯ ಶಕ್ತಿ ಇದೆ ಅನ್ನೋದನ್ನ ಮ್ಯೂಸಿಷಿಯನ್ ಆದ ವಿಕಾಸ್ ತೋರಿಸ್ಕೊಟ್ಟಿದ್ದಾರೆ. Hats off to Vikas. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.